ಓಂ ಶ್ರೀ ಗಣೇಶಾಯ ನಮಃ ಓಂ ಶ್ರೀ ಗುರುಭ್ಯೋ ನಮಃ ಓಂ ಶ್ರೀ ಸರಸ್ವತೈ ನಮಃ ಭವ ತತ್ವಮಸಿ ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟ ವೆಂಕಟರಾಗವನ್ನು ಮಾಡ್ತಕ್ಕಂಥ ನಮಸ್ಕಾರಗಳು ಪ್ರೇಕ್ಷಕರ ಇದು ಉಡುಪಿ ನ್ಯೂಮರಾಲಜಿ ಅಂಡ್ ಅಸ್ಟ್ರಾಲಜಿ ಕಾರ್ಯಕ್ರಮ ಪ್ರತಿ ತಿಂಗಳು ನಾವು ಭವಿಷ್ಯವನ್ನು ಮಾಡ್ತಾ ಇದ್ದೀವಿ ಈಗ ನೆಕ್ಸ್ಟ್ ಮಂತ್ ಬಂದು ನವೆಂಬರ್ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗ್ರಹಗಳ ಒಂದು ಚಲನೆ ಬಲ ಬಲ ಯಾವ ರಾಶಿ ಮೇಲೆ ಯಾವ ಥರ ಪರಿಣಾಮ ಬೀರ್ತಾ ಇದೆ ಅಂತಕ್ಕಂಥದ್ದನ್ನು ನಿಮ್ಮ ಮುಂದೆ ನಾವು ಇಡ್ತಾ ಇದ್ದೀವಿ ಈಗ ಮೊದಲನೇದಾಗಿ ಗ್ರಹಗಳೆಲ್ಲಿದೆ ನೋಡ್ಕೊಂಡು ಬರೋಣ ಬನ್ನಿ ಮೊದಲನೇದಾಗಿ ಗುರು ಭಗವನ್ರು ಗುರು ಭಗವಾನರು ಈಗ ಕರ್ಕಾಟಕ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ ಕೇತು ಭಗವಾನರು ರಾಶಿಯಲ್ಲಿ ಮುಂದುವರಿತಾ ಇದ್ರೆ ಸ್ವಂತ ರಾಶಿಯಲ್ಲಿ ಶುಕ್ರ ಭಗವಾನ್ರು ದಿಗ್ಬಲ ಹೊಂದಿ ರಾಶಿಯಲ್ಲಿದ್ದಾರೆ ಅದೇ ರೀತಿ ಕುಜ ಭಗವನ್ರು ಕೂಡ ಸ್ವಂತ ಮನೆಯಲ್ಲಿ ರಾಶಿಯಲ್ಲಿ ರಾಶಿಯಲ್ಲಿದ್ದರೆ ಜೊತೆಯಲ್ಲಿ ಬುಧ ವಕ್ರನಾಗಿ ಜೊತೆಗೆ ರವಿ ನವೆಂಬರ್ ಹದಿನಾರನೇ ತಾರೀಕು ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ ಮತ್ತು ರಾಹು ಭಗವಾನರು ಯಥಾಸ್ಥಿತಿ ಕುಂಭರಾಶಿಯಲ್ಲಿ ಮುಂದುವರಿತಾ ಇದ್ದರೆ ಶನಿ ಭಗವಾನರು ಮೀನರಾಶಿಯಲ್ಲಿ ಗುರು ನಕ್ಷತ್ರವಾಗಿರ್ತಕ್ಕಂಥ ಪೂರ್ವ ಭಾದ್ರ ನಕ್ಷತ್ರದಲ್ಲಿ ಇದ್ದಾರೆ ಇದು ಗ್ರಹಗಳ ಒಂದು ಮೂಮೆಂಟ್ ಈಗ ನಾವು ಹೇಳ್ತಾ ಇರೋದು ಇಂಡಿವಿಜುವಲ್ ಆಗಿ ಯಾರ್ದು ಜಾತಕ ಅಲ್ಲ ಗ್ರಹಗಳು ಏನೇನು ಫಲ ಹೇಳ್ತಾ ಇದೆ ಗೋಚಾರದಲ್ಲಿ ಗ್ರಹಗಳು ಯಾವ ಥರ ಇದೆ ಅಂತಕ್ಕಂಥದ್ದನ್ನು ನಾವು ಮಾತಾಡ್ತಾ ಇದ್ದೀವಿ ಕೆಲವರು ಹೇಳ್ತಾ ಇದ್ದಾರೆ ಸರ್ ನೀವು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀರಿ ಆದರೆ ನಮಗೇನು ಇಲ್ಲ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತ ಮನುಷ್ಯನ ಮೇಲೆ ನಾಲ್ಕು ಬಲ ಮುಖ್ಯವಾಗಿ ನಿಮ್ಮೆಲ್ಲ ಪರಿಣಾಮ ಬೀರುತ್ತೆ ಮೊದಲನೇದಾಗಿ ಗ್ರಹ ಬಲ ನಾವು ಹುಟ್ಟಿದಾಗ ಗ್ರಹಗಳೆಲ್ಲೆಲ್ಲಿದೆ ಮತ್ತು ಏನು ದಶಾಭುಕ್ತಿಗಳು ನಡೀತಾ ಇದೆ ಗುರು ಎಲ್ಲಿದ್ದಾರೆ ಶನಿ ಎಲ್ಲಿದ್ದಾರೆ ಗೋಚಾರದಲ್ಲಿ ಇದೆಲ್ಲ ಕೂಡ ಕೌಂಟ್ ಆಗುತ್ತೆ ಹಾಗೆ ನಾಮಬಲ ಒಬ್ಬರ ಹೆಸರು ಸಂಖ್ಯಾಬಲದಲ್ಲಿ ಇದೆಯಾ ಇಲ್ಲವ ಒಂದು ಹೆಸರು ಒಳ್ಳೆಯ ಹೆಸರು ಬರಬಹುದು ಒಂದು ಕೆಟ್ಟ ಹೆಸರು ಬರಬಹುದು ಆದರೆ ಆ ಹೆಸರು ಅವರಿಗೆ ಹೊಂದಾಣಿಕೆ ಆಗಿದೆಯಾ ಇಲ್ಲ ಅನ್ನೋದನ್ನು ನೋಡ್ಕೋಬೇಕು ಒಂದು ವೇಳೆ ನಿಮ್ಮ ಹೆಸರು ನಿಮ್ಮ ಡೇಟ್ ಆಫ್ ಬರ್ತ್ಗೆ ಹೊಂದಾಣಿಕೆ ಆಗಿಲ್ಲ ಅಂದರೆ ನಿಮ್ಮ ಹೆಸರನ್ನು ಡೇಟ್ ಆಫ್ ಬರ್ತ್ಗೆ ಹೊಂದಾಣಿಕೆ ಆಗೋ ಥರ ನೀವು ಸರಿಪಡಿಸ್ಕೋಬೇಕು ಮತ್ತು ಈಗ ಹುಟ್ಟಿರ್ತಕ್ಕಂಥ ನವಜಾತ ಶಿಶುಗಳಿಗೆ ಈಗಲೇ ನೀವು ನ್ಯೂಮರಾಲಜಿ ಪ್ರಕಾರ ಆ ಹೆಸರನ್ನು ಒಂದು ಸರ್ತಿ ಸರಿ ಮಾಡಿಟ್ಟಿದರೆ ಲೈಫ್ ಲಾಂಗ್ ಅವರು ಹ್ಯಾಪಿಯಾಗಿರ್ತಾರೆ ನೆಕ್ಸ್ಟು ಸ್ಥಾನಬಲ ನಾವಿರ್ತಕ್ಕಂಥ ಜಾಗ ವಾಸ್ತು ಚೆನ್ನಾಗಿದೆಯಾ ಇಲ್ವಾ ನಾವು ಅಡುಗೆ ಮನೆಯಲ್ಲಿದೆ ಬೆಡ್ರೂಮ್ ಎಲ್ಲಿದೆ ಇತ್ಯಾದಿಯಾಗಿ ನಾವು ನಿರ್ಣಯ ಮಾಡ್ತಕ್ಕಂಥದನ್ನು ಅದನ್ನು ಸ್ಥಾನಬಲ ಎಷ್ಟೋ ಸರ್ತಿ ಮನೆಯಲ್ಲಿ ವಾಸ್ತು ಚೆನ್ನಾಗಿ ಇಲ್ಲದೆ ಇರುವಾಗಲೂ ಕೂಡ ಆ ಶುಭ ಕಾರ್ಯಗಳು ನಡೆಯಲ್ಲ ದುಡ್ಡು ಕಾಸುಗೂ ತೊಂದರೆ ಆಗುತ್ತೆ ಮನೆಯಲ್ಲಿ ಗಂಡ ಹೆಂಡತಿ ಜಗಳ ಈ ಥರ ನಾನಾ ರೀತಿಯಾದ ತೊಂದರೆಗಳನ್ನು ಕೊಡುತ್ತೆ ಫೈನಲ್ ಆಗಿ ದೈವಬಲ ಇದನ್ನು ಪೂರ್ವಜನ್ಮದ ಪುಣ್ಯಬಲ ಈ ಥರ ಎಲ್ಲ ಕೂಡ ನಾವು ಹೇಳ್ಬೋದು ಎಷ್ಟೋ ಜನ ಹೇಳ್ತಾ ಇರ್ತಾರೆ ಸಾರ್ ಅವನು ಅಷ್ಟೊಂದು ಕೆಟ್ಟ ಕೆಲಸಗಳು ಮಾಡ್ತಾ ಇದ್ದಾನೆ ಆದರೂ ಹ್ಯಾಪಿಯಾಗಿದ್ದಾನೆ ನಾವು ತುಂಬಾ ಒಳ್ಳೆಯವರು ನಾವು ಯಾರಿಗೂ ಅಪಕಾರ ಮಾಡಿಲ್ಲ ಆದರೆ ನಮಗೆ ತೊಂದರೆಗಳು ಬರ್ತಾ ಇದೆ ಅಂತ ಒಬ್ಬನಿಗೆ ಕೆಟ್ಟ ಕೆಲಸ ಮಾಡಿ ಒಳ್ಳೆಯದು ನಡೀತಾ ಇದೆ ಅಂದ್ರೆ ಅವನಿಗೆ ಇಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಒಂದು ಒಳ್ಳೆಯದು ಇವತ್ತು ಅವನನ್ನು ಕಾಪಾಡ್ತಾ ಇದೆ ಅಂದರೆ ಅವನು ಇಂದಿನ ಜನ್ಮದಲ್ಲಿ ಮಾಡಿಕೊಂಡಿರ್ತಕ್ಕಂಥ ಪುಣ್ಯವನ್ನ ಕರಗಿಸ್ತಾ ಇದ್ದಾನೆ ಈ ಜನ್ಮದಲ್ಲಿ ಮಾಡಿರ್ತಕ್ಕಂಥದು ಪಾಪ ಕೆಲಸಗಳನ್ನ ಮುಂದೆ ಇವನು ಅನುಭವಿಸ್ಲೇಬೇಕು ಈಗ ಯಾರಾದ್ರೂ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀವಿ ಅಂದ್ರೆ ನಿಮ್ಮ ಇಂದಿನ ಜನರಲ್ಲಿ ಮಾಡ್ಕೊಂಡಿರ್ತಕ್ಕಂಥ ಒಂದು ಪಾಪಕರ್ಮಗಳನ್ನು ಕರಗಿಸ್ತಾ ಇದ್ದೀರಿ ಅಂದರೆ ನಿಮ್ಮ ಶುಭ ಫಲಗಳು ಮುಂದೆ ಇದ್ದಾವೆ ಅಂತ ಸೊ ಅದರಿಂದ ಯಾರೋ ದೈವಶಕ್ತಿಯನ್ನು ದೈವಲೀಲೆಗಳನ್ನು ಯಾರು ಬ್ಲೇಮ್ ಮಾಡೋದು ಬೇಡ ಮುಂದೆ ಯಾವ್ಯಾವ ರಾಶಿಗೆ ಯಾವ ಥರ ಇದೆ ಒಂದೊಂದು ರಾಶಿಯನ್ನು ನಾವು ಸಂಕ್ಷಿಪ್ತವಾಗಿ ನಾವು ವಿವರಣೆ ಮಾಡ್ತೀವಿ ಇದನ್ನು ನೀವು ಫಾಲೋ ಮಾಡಿ ವೃಶ್ಚಿಕ ರಾಶಿಯವರಿಗೆ ಈ ತಿಂಗಳಲ್ಲಿ ಒಂದು ಜಾಕ್ಪಾಟ್ ಅಂತಲೇ ಹೇಳಬೇಕು ಯಾಕಂದರೆ ಸ್ವಲ್ಪ ಇದ್ರಿ ಎಲ್ಲ ವಿಚಾರದಲ್ಲಿ ಕೂಡ ಅಷ್ಟಮದಲ್ಲಿರ್ತಂಥ ಗುರು ಭಗವಾನ್ರು ಈಗ ನಿಮಗೆ ಭಾಗ್ಯಸ್ಥಾನಕ್ಕೆ ಬಂದಿದ್ದಾರೆ ನೀವು ಏನೇನು ಪೆಂಡಿಂಗ್ ಅಂದ್ಕೊಂಡಿದ್ರು ಜನವರಿಯಿಂದ ಇತ್ತೀಚೆಗೆ ಕೆಲಸಗಳು ಆಗಿಲ್ಲ ಅಂತ ಡಿಸೆಂಬರ್ ಐದನೇ ತಾರೀಕು ಕೂಡ ಗೋಲ್ಡನ್ ಡೇಸ್ ಇದ್ದಾವೆ ಪ್ರತಿದಿನವನ್ನೂ ಕೂಡ ನೀವು ಮುಖ್ಯವಾದಂಥ ಒಂದು ಕೆಲಸ ಕಾರ್ಯಗಳನ್ನು ಅತಿ ಇಂಟ್ರೆಸ್ಟಿಂದ ಅತಿ ನಂಬಿಕೆಯಿಂದ ನೀವು ಮಾಡಿದರೆ ಜಯ ಸಿಕ್ಕತ್ತೆ ಒಂಬತ್ತನೇ ಮನೆಯಲ್ಲಿ ಗುರು ಭಗವನ್ರಿದ್ದಾರೆ ಅಂದರೆ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲ ಆಗ್ತಕ್ಕಂಥದ್ದು ವಿದೇಶದಲ್ಲಿ ಓದಕ್ಕೆ ಓದ್ತಕ್ಕಂಥವ್ರಿಗೆ ಉದ್ಯೋಗಸ್ಥರಿಗೆ ಕೂಡ ಅನುಕೂಲಗಳು ತುಂಬ ಇರುತ್ತೆ ಮತ್ತು ಗುರು ಭಗವಾನರ ಒಂದು ಸಪೋರ್ಟಿಂದ ಮದುವೆ ವಿಳಂಬ ಆಗ್ತಾ ಇರೋರಿಗೆ ಪ್ರಯತ್ನ ಮಾಡ್ಬೋದು ಸಂತಾನ ಭಾಗ್ಯಕ್ಕಾಗಿ ಡಿಕ್ಸ್ಟೆಂಟ್ ಯೂನಿವರ್ಸಿಟಿಯಲ್ಲಿ ಟ್ರೈ ಮಾಡ್ತಕ್ಕಂಥವ್ರಿಗೆ ವಿದೇಶದಲ್ಲಿ ಉದ್ಯೋಗಕ್ಕಾಗಿ ವಿದ್ಯಾಭ್ಯಾಸಕ್ಕಾಗಿ ಟ್ರೈ ಮಾಡ್ತಾ ಇರೋರು ಕೂಡ ಇದು ಸಕಾಲ ಮತ್ತು ಹತ್ತನೇ ಮನೆಯಲ್ಲಿ ಕೇತು ಭಗವನ್ರಿದ್ದಾರೆ ಉದ್ಯೋಗ ವಿಚಾರ ಬಂದರೆ ಉದ್ಯೋಗಕ್ಕಾಗಿ ಪ್ರಯತ್ನದ ಮೇಲೆ ಪ್ರಯತ್ನ ಮಾಡಿ ಉದ್ಯೋಗದಲ್ಲಿರ್ತಕ್ಕಂಥವರು ನಿಮ್ಮ ಅಧಿಕಾರ ದರ್ಪವನ್ನು ತೋರಿಸಕ್ಕೆ ಹೋಗಬೇಡಿ ನಿಮ್ಮ ಕೊಲೀಗ್ಸ್ ಜೊತೆ ಫ್ರೆಂಡ್ಲಿ ಆಗಿದ್ದಷ್ಟು ನಿಮಗೆ ಒಳ್ಳೆಯದು ಶುಕ್ರ ಭಗವಾನರು ಹನ್ನೆರಡನೇ ಮನೆಯಲ್ಲಿದ್ದಾರೆ ಹನ್ನೆರಡನೇ ಮನೆ ಶುಕ್ರರಿಗೆ ಸ್ವಂತ ಮನೆ ಸಂಗಾತಿಯಿಂದ ನಿಮಗೆ ಒಳ್ಳೆ ಅಡುಗೆ ಒಳ್ಳೆ ಪ್ರೀತಿ ಸಿಗ್ತಕ್ಕಂಥ ಸಂದರ್ಭ ಎಲ್ಲಾದರೂ ಒಂದು ಎರಡು ದಿವಸ ಸ್ವಲ್ಪ ಹೊರಗಡೆ ಹೋಗ್ಬಿಟ್ಟು ಬನ್ನಿ ಪ್ರೀತಿಯ ವಾತಾವರಣಗಳನ್ನು ಕಳೀರಿ ನೆಕ್ಸ್ಟ್ ನಿಮ್ಮ ರಾಶಿಯಲ್ಲೇ ಕುಶ ಭಗವನ್ರಿದ್ದಾರೆ ಸ್ವಲ್ಪ ಟೆನ್ಷನ್ ಕೂಡ ಕೊಡ್ತಾ ಇದ್ದಾರೆ ಸೂರ್ಯ ಜೊತೆ ಇರೋದರಿಂದ ಸ್ವಲ್ಪ ಏನಾದರೂ ಎಡ್ಡೆಗೆ ಬರೋದು ಒಂದು ಸೈಡ್ ಎಡ್ಡೆಗೆ ಬರೋದು ಅನ್ನೋಸ್ ಬ್ಲಾಕ್ ಆಗ್ತಕ್ಕಂಥದ್ದು ಹೀಗೆ ಸ್ವಲ್ಪ ಬುಧ ಮತ್ತು ಕುಶ ಒಟ್ಟಿಗೆ ಇದ್ದರೆ ಸ್ವಲ್ಪ ಅಲರ್ಜಿಟಿಕ್ ನೇಚರ್ ಕೂಡ ಕೊಡ್ತಾ ಇರುತ್ತೆ ಆದರೆ ಸೂರ್ಯ ಕುಜ ರಾಶಿಯಲ್ಲಿ ಇರೋದರಿಂದ ನಿಮಗೆ ಹೊಸ ಎನರ್ಜಿ ಇರುತ್ತೆ ಆದರೆ ಅದನ್ನು ಓವರ್ ಮಾಡ್ಕೋಬೇಡಿ ಯಾರ ಮೇಲಿನೂ ಕಕ್ಷೆ ದ್ವೇಷ ಸಾಧಿಸ್ಲಿಕ್ಕೆ ಹೋಗ್ಬೇಡಿ ದರ್ಪ ತೋರ್ಸೋಕ್ಕೋಗ್ಬೇಡಿ ಈಗೋ ಅನ್ನೋದನ್ನು ಪಕ್ಕಕ್ಕೆ ಇಡ್ಬಿಡಿ ಇಲ್ಲ ಅಂದರೆ ನಾಲ್ಕನೇ ಮನೆಯಲ್ಲಿ ರಾಹು ಇದ್ದಾರೆ ಸೊ ನಿಮ್ಮ ಸುಖವನ್ನು ಹಾಳು ಮಾಡ್ತಾರೆ ಸುಖದ ಭಾವದಲ್ಲಿ ರಾಹು ಇದ್ದಾರೆ ಅಂದರೆ ನೀವು ವಿನಮ್ರತೆ ಇಲ್ಲ ಅಂದರೆ ರಾಹು ನಿಮಗೆ ತೊಂದರೆ ಕೊಡ್ತಾರೆ ಇಲ್ಲಿಂದ ನಾನು ತಪ್ಸ್ಕೊಂಡು ಹೋಗ್ತೀನಿ ಅಂದರೆ ಐದನೇ ಮನೆಯಲ್ಲಿ ಶನಿ ಪೂರ್ವ ಜನ್ಮದ ಪುಣ್ಯ ಪುಣ್ಯಸ್ಥಾನದಲ್ಲಿ ಪಂಚಮ ಶನಿ ಶನಿ ಭಗವಾನರು ಕೂಡ ನಿಮಗೆ ಭಕ್ತಿ ಮಾರ್ಗದಲ್ಲಿ ಹೋಗಿಲ್ಲ ಹಾರ್ಡ್ ವರ್ಕ್ ಮಾಡಿಲ್ಲ ಡಿಸಿಪ್ಲೈನ್ ಇಲ್ಲ ಅಂದರೆ ಅಲ್ಲಿ ಕೂಡ ನಿಮಗೆ ತಡೆ ಆಗ್ತಾರೆ ಸೊ ಅದರಿಂದ ಎಫರ್ಟ್ಸ್ ಇಡಿ ಈ ತಿಂಗಳಲ್ಲಿ ಅಸಾಧ್ಯ ಅನ್ನೋದು ಏನೂ ಇಲ್ಲ ಗುರು ಭಗವಾನರ ಪೂರ್ಣ ಪ್ರಮಾಣದ ಸಪೋರ್ಟನ್ನು ಮಾಡ್ತಾ ಇದ್ದಾರೆ ಶುಕ್ರ ಭಗವಾನ್ರು ಕೂಡ ಫ್ಯಾಮಿಲಿ ಎನ್ವಿರಾನ್ಮೆಂಟ್ ಕೂಡ ಚೆನ್ನಾಗಿದೆ ನಿಮ್ಮ ಸಂಗಾತಿಯಿಂದ ಕೂಡ ನಿಮಗೆ ಆ ಖುಷಿ ಇದೆ ಸೊ ಅದರಿಂದ ನವೆಂಬರನ್ನು ಖುಷಿ ಖುಷಿಯಾಗಿ ಕಳೀರಿ ಎಫರ್ಟ್ಸ್ ಮಾತ್ರ ಬಿಡಬೇಡಿ ಕಾರ್ಯಕ್ರಮ ಮುಕ್ತಾಯ ಮಾಡೋಕ್ಕೆ ಮೊದಲು ಕೆಲವು ಟಿಪ್ಸನ್ನು ತಿಳ್ಕೊಳ್ಳೋಣ ಪ್ರತಿ ತಿಂಗಳು ಒಂದೊಂದು ಸಬ್ಜೆಕ್ಟ್ ವಿಚಾರವಾಗಿ ನಾವು ಟಿಪ್ಸನ್ನು ತಿಳ್ಕೊಳ್ತಾ ಇದ್ದೀವಿ ಈ ತಿಂಗಳು ಮುಖ್ಯವಾಗಿ ನಾನು ಮಕ್ಕಳ ಬಗ್ಗೆ ಆಯ್ಕೆ ಮಾಡಿಕೊಂಡಿದ್ದೀನಿ ಮಕ್ಕಳ ವಿದ್ಯಾಭ್ಯಾಸ ಸಾಕಷ್ಟು ಜನ ತಾಯಂದ್ರೆ ನನಗೆ ಫೋನ್ ಮಾಡಿ ಸರ್ ನನ್ನ ಮಗ ಸರಿಯಾಗಿ ಓದ್ತಾ ಇಲ್ಲ ಕಾನ್ಸಂಟ್ರೇಷನ್ ಮಾಡ್ತಾ ಇಲ್ಲ ಮಾರ್ಕ್ಸ್ ಸರಿಯಾಗಿ ತೆಗಿತಾ ಇಲ್ಲ ಗ್ರೇಡ್ ಬರ್ತಾ ಇಲ್ಲ ನಾನಾ ರೀತಿಯಾಗಿ ಹೇಳ್ತಾ ಇರ್ತಾರೆ ಸೊ ಇದಕ್ಕೆಲ್ಲ ಒಂದು ಪರಿಷ್ಕಾರ ಮಾರ್ಗವಾಗಿ ನಾನು ಒಂದು ಪ್ರಯತ್ನವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಈ ಪ್ರಯತ್ನದಿಂದ ನಿಮಗೆಲ್ಲರಿಗೂ ಒಳ್ಳೆಯದಾಗಿದ್ದರೆ ನನಗೆ ತುಂಬ ಸಂತೋಷ ಆಗತ್ತೆ ಮೊದಲನೇದಾಗಿ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಪೋಷಕರು ಕೂಡ ಸಹಾಯ ಬೇಕು ಅವರಿಗೆ ಮಲಗೋದ್ರಿಂದ ಹಿಡಿದು ವರ್ಕ್ ಮಾಡೋದು ಅಥವಾ ಓದ್ಕೊಳ್ಳೋದ್ರ ಎಲ್ಲ ವಿಚಾರದಲ್ಲೂ ಕೂಡ ಒಂದು ಟೈಮ್ ಟೇಬಲ್ ಆಗಿ ಹಾಕ್ಕೊಟ್ಬಿಟ್ಟು ಅವ್ರಿಗೆ ಯಾವ ಟೈಮಲ್ಲಿ ಏನು ಮಾಡಬೇಕಂತ ನಾವು ಹೇಳ್ಕೊಡ್ಬೇಕು ಮುಖ್ಯವಾಗಿ ಮಕ್ಕಳಿಗಾಗಿ ಪ್ರತಿದಿನ ನಾವು ಒಂದು ಓದಿ ಅವ್ರಿಗೆ ಕೇಳಿಸಿ ಮತ್ತು ಅವರು ಇಂಡಿಪೆಂಡೆಂಟಾಗಿ ಓದೋದಕ್ಕೆ ಪ್ರೋತ್ಸಾಹ ಮಾಡಬೇಕು ಹಾಗೇ ಪ್ರತಿದಿನ ರಾತ್ರಿ ಊಟ ಮಾಡೋಕ್ಕೆ ಮೊದಲು ಅಥವಾ ಊಟ ಮಾಡಿದ ಮೇಲೆ ಟೇಬಲ್ಸ್ ಟ್ವೆಂಟಿ ಟೆನ್ಝಾ ಟು ಹಂಡ್ರೆಡ್ ಟ್ವೆಂಟಿ ನೈನ್ ಒನ್ ಏಯ್ಟಿ ಈ ಥರ ರಿವರ್ಸ್ ಆರ್ಡ್ರಲ್ಲಿ ಟ್ವೆಂಟಿ ನೈನ್ಟೀನ್ ಏಯ್ಟಿ ಸೆವೆಂಟೀನ್ ಸಿಕ್ಸ್ಟೀನ್ ಈ ಥರ ರಿವರ್ಸ್ ಆರ್ಡ್ರಲ್ಲಿ ಪ್ರತಿದಿನ ಓದೋಕ್ಕೆ ಹೇಳಬೇಕು ನೋಡ್ಕೊಂಡೇ ಓದಲಿಕ್ಕೆ ಪರವಾಗಿಲ್ಲ ಅದು ಓದ್ತಾ ಓದ್ತಾ ಕಂಠಪಾಠ ಆಗತ್ತೆ ಇದರಿಂದ ನಮ್ಮ ಬ್ರೈನಲ್ಲಿ ನ್ಯೂರ್ಯಾನ್ಸ್ ಆ್ಯಕ್ಟಿವೇಟ್ ಆಗತ್ತೆ ಮಲಗಕ್ಕೆ ಮೊದಲು ಒಂದು ಹಂಡ್ರೆಡ್ಡು ಅಥವಾ ಟೂ ಹಂಡ್ರೆಡಿಂದ ಮಕ್ಕಳಿಗೆ ರಿವರ್ಸ್ ಆಡಲಿ ಟೂ ಹಂಡ್ರೆಡು ಒನ್ ನೈಂಟಿ ನೈನು ಒನ್ ನೈಂಟಿ ಏಯ್ಟ್ ಈ ಥರ ಒಂದುವರೆಗೂ ಹೇಳಿ ಮಲ್ಕೊಳ್ತಕ್ಕಂಥದ್ದು ಡೇ ಟೈಮಲ್ಲಿ ಡೇ ಟೈಮಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಫ್ಲೂಟ್ ಮ್ಯೂಸಿಕನ್ನು ನೀವು ಹೆಡ್ಫೋನ್ ಹಾಕಿ ಕೇಳಿಸ್ಬೇಕು ಮಕ್ಕಳಿಗೆ ಫ್ಲೂಟ್ ಮ್ಯೂಸಿಕ್ ಕೇಳೋದ್ರಿಂದ ಬ್ರೈನಲ್ಲಿ ಆಕ್ಟಿವೇಟ್ ಆಗಿ ಒಂದು ಪಾಸಿಟಿವ್ ಕಾರ್ಟೋಝೋಲ್ ಅಂತ ಪ್ರೊಡ್ಯೂಸ್ ಆಗುತ್ತೆ ಸೊ ಇದರಿಂದ ಏನಾಗುತ್ತೆ ಹೇಳಿದ್ರೆ ಮಗು ನೆನಪಿನ ಶಕ್ತಿ ಮತ್ತು ಓದಿನಲ್ಲಿ ಆಸಕ್ತಿಯನ್ನು ಹೆಚ್ಚಾಗಿ ಬೆಳೆಸ್ಕೊಳ್ತಾರೆ ಇದರ ಜೊತೆಗೆ ಯಾವ ಒಂದು ಟೈಮ್ ಸಿಕ್ಕಿದಾಗ ಒಂದು ಲೆಸನ್ ಒಂದು ಪ್ಯಾರಾಗ್ರಾಫ್ ತೊಗೊಂಡು ಅಥವಾ ನ್ಯೂಸ್ ಪೇಪರಲ್ಲಿ ಒಂದು ಪ್ಯಾರಾಗ್ರಾಫ್ ತಗೊಂಡು ಲೆಫ್ಟ್ ಹ್ಯಾಂಡಲ್ಲಿ ಬರೆಯೋದಕ್ಕೆ ನಿಮ್ಮ ಮಕ್ಕಳಿಗೆ ಪ್ರೋತ್ಸಾಹ ಮಾಡಿ ಅದು ಲೈನು ಕರೆಕ್ಟಾಗಿ ಬಂದಿಲ್ಲ ಅಂದರೂ ಪರವಾಗಿಲ್ಲ ಎಡಿಟಿಂಗ್ ಚೆನ್ನಾಗಿಲ್ಲ ಅಂದರೂ ಪರವಾಗಿಲ್ಲ ಅವರನ್ನು ಬರೆಯೋದಕ್ಕೆ ಪ್ರೋತ್ಸಾಹ ಮಾಡಿ ಮತ್ತು ನಿಮ್ಮ ಮಕ್ಕಳನ್ನು ಯಾರ ಮಕ್ಕಳಿಗೂ ಕೂಡ ಕಂಪೇರ್ ಮಾಡಬೇಡಿ ಗ್ರೇಡ್ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಅವ್ರ ಹಾರ್ಡ್ ವರ್ಕ್ ಮತ್ತು ಎಫರ್ಟ್ಸನ್ನು ಯಾವಾಗಲೂ ಕೂಡ ನೀವು ಹೊಗಳ್ತಾ ಇರಿ ನಿಮ್ಮ ಮನೆಗೆ ಬೇರೆಯವರು ಬಂದಾಗ ಮಕ್ಕಳನ್ನು ಇನ್ನೊಬ್ಬರ ಬಗ್ಗೆ ಕಂಪೇರ್ ಮಾಡಿ ಅವರಿಗೆ ಡಿಮೋಟಿವೇಶನ್ ಮಾಡ್ತಕ್ಕಂಥ ಕೆಲಸ ಮಾಡಬಾರ್ದು ಯಾವಾಗಲೂ ಕೂಡ ಮಕ್ಕಳನ್ನು ಪ್ರೋತ್ಸಾಹಿಸಬೇಕು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ನಾನು ಕೆಲವು ಮಂತ್ರಗಳನ್ನು ಹೇಳ್ತಾ ಇದ್ದೀನಿ ನೀವು ಕೂಡ ಏನಾದರೂ ಪುಸ್ತಕಗಳಲ್ಲಿ ಅಥವಾ ಗೂಗಲಲ್ಲಿ ಸರ್ಚ್ ಮಾಡಿ ಇನ್ನಷ್ಟು ಮಂತ್ರಗಳನ್ನು ನೀವು ಆಡ್ ಮಾಡ್ಕೋಬೋದು சிக்குச்சி மந்திர்த்தீனி இதனை நீங்கள் மக்களில் ஹெல்க்கொடோதிர கூட விதாபியாசல அனுகூல ஆகே ஒன்று அய்ரீவ்வரது ஜானந்தமயம் தயவம் நர்மஸ்பாக்கிருதிம் ஆதாரம் சர்வியானம் அய்ரீவம் உபாஸ்மே ஓம் ஹாம் அய்ரீவாய நம ஓம் ஹாம் அய்ரீவாய நம ஓம் வேம் வேதவேசாய நம ஓம் வேம் வேதவேசாய நம ಓಂ ಐ ಮಹಾ ಮಹಾಸರಸ್ವತ್ಯ ನಮಃ ಓಂ ಐ ಮಹಾ ಸರಸ್ವತ್ಯಯ್ಯ ನಮಃ ಓಂ ಭವಾಯ ವಿದ್ಯಾಂ ದೇಹಿ ದೇಹಿ ಓಂ ನಮಃ ಓಂ ಭವಾಯ ವಿದ್ಯಾಂ ದೇಹಿ ದೇಹಿ ಓಂ ನಮಃ ಈ ಥರ ಮಂತ್ರಗಳು ನೀವು ಕೂಡ ಬಳಿ ಇದ್ದರೆ ನಿಮ್ಮ ಮಕ್ಕಳಿಗೆ ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡಿ ಅವ್ರ ಬ್ರೈನ್ ಶಾರ್ಪ್ ಆಗತ್ತೆ ಮತ್ತು ಮಕ್ಕಳನ್ನು ಐದು ವರ್ಷದವರೆಗೂ ರಾಜ ತರ ನೋಡ್ಕೋಬೇಕು ರಾಜಾವ ತತ್ ಪಂಚ ವರ್ಷಣಿ ದಶ ವರ್ಷಾನಿ ದಾಸವತ್ ಅದಾದ ಮೇಲೆ ಹತ್ತು ವರ್ಷ ಒಂದು ದಾಸಿ ಅಂತ ನೋಡಬೇಕು ಅವ್ರಿಗೆ ಓದೋದಕ್ಕೆ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ಅವರಲ್ಲಿ ಇನ್ವಾಲ್ವ್ ಆಗಲಿಕ್ಕೆ ಯಾವಾಗಲೂ ಕೂಡ ಸ್ಟ್ರಿಕ್ಟ್ ಆಗಿ ಬಿಹೇವ್ ಮಾಡಬೇಕು ಮಕ್ಕಳನ್ನ ಶಿಸ್ತಿನ ದಾರಿಯಲ್ಲಿ ಹೋಗೋದಕ್ಕೆ ತಂದೆ ತಾಯಿಗಳ ಪ್ರಯತ್ನ ಮಾಡಬೇಕು ಶಿಸ್ತನ್ನು ಕಲಿಸಬೇಕು ಗುರು ಹಿರಿಯರನ್ನು ಗೌರವಿಸೋದನ್ನು ಕೂಡ ನೀವು ಕಲಿಸ್ಬೇಕು ತಂದೆ ಆದವನು ತಾಯಿಯನ್ನು ಗೌರವಿಸೋದು ಕಲಿಸ್ಬೇಕು ತಾಯಿಯ ಮಹಾತ್ಮೆ ದೇಶದ ಮಹಾತ್ಮೆಯ ಮಹತ್ವ ಅಂತಕ್ಕಂಥದ್ದು ಏನು ಅನ್ನೋದನ್ನು ಕಲಿಸ್ಬೇಕು ಹಾಗೆ ತಾಯಿ ಕೂಡ ಅಷ್ಟೇ ತಂದೆ ಬಂದ ತಕ್ಷಣ ನೋಡಿ ನಿಮ್ಮ ತಂದೆ ಬಂದು ಗದ್ದೆ ನಿಂತ್ಕೊಂಡು ಗೌರವ ಕೊಡ್ರಿ ಅಂತ ತಂದೆ ಬಗ್ಗೆ ಯಾವಾಗಲೂ ಕೂಡ ಗೌರವ ಕೊಡೋ ಥರ ತಾಯಿ ಜವಾಬ್ದಾರಿ ಕೂಡ ಇರುತ್ತೆ ಹೀಗೆ ಮಕ್ಕಳಿಗೆ ಮನೆಯಲ್ಲೇ ಶಿಕ್ಷಣದ ಜೊತೆಗೆ ಗುರು ಹಿರಿಯರು ನಮ್ಮ ಸಂಸ್ಕೃತಿಯನ್ನು ಗೌರವಿಸ್ತಕ್ಕಂಥದ್ದು ಈ ರೀತಿಯಾಗಿ ಮತ್ತು ಪಾಠದ ಜೊತೆಗೆ ಏನಾದರೂ ಕಥೆ ರೂಪದಲ್ಲಿ ಅವ್ರಿಗೆ ಹೇಳ್ಕೊಟ್ಟಿದರೆ ಮಹಾಭಾರತದಲ್ಲಿ ಎಷ್ಟೋ ಉಪಕಥೆಗಳು ಇಂದ ಚಿಕ್ಕ ಚಿಕ್ಕ ಕಥೆಗಳು ಹೇಳೋದ್ರಿಂದ ಅವ್ರಿಗೆ ವಿದ್ಯಾಭ್ಯಾಸದಲ್ಲಿ ಮತ್ತೆ ನಮ್ಮ ಸಂಸ್ಕೃತಿಯಲ್ಲಿ ಅವರಿಗೆ ಆಸಕ್ತಿ ಒಂದು ಮುಂದೆ ಸತ್ ಪ್ರಜೆಗಳಾಗಿ ಕುಟುಂಬಕ್ಕೂ ಮತ್ತೆ ದೇಶಕ್ಕೂ ಕೂಡ ಒಳ್ಳೆ ಗೌರವ ತರಿಸ್ತಾರೆ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ